ನಮಸ್ಕಾರ ಸ್ನೇಹಿತರೆ, ಎಲ್ಲಿ ತೋಟ ಹೇಗಿದೆ ನೋಡಿ. ಇದು ಎರಡನೇ ವರ್ಷ ಆಗಿದೆ. ಇದಕ್ಕೆ ಎರಡು ಸಿಂಬಿದ್ದವು. ಮತ್ತು ಇದು ಇಲ್ಲಿ ಬ ಎಲ್ಲಿ ಬಳ್ಳಿ ಬೀಜ ತರಕ್ಕೆ ಬಂದೆವು. ಅಂದ್ರೆ ತುದಿ ಕಟ್ ಮಾಡ್ಕೊಂಡು ಹೋಗೋದು ಅಂತಾರೆ ಅದಕ್ಕೆ. ಒಂದು ಐದಾರು ಗಣಿಕೆ ಕಟ್ ಮಾಡ್ಕೊಂಡು ಹೋಗಿ ಅದನ್ನ ಹಚ್ಚೋದಕ್ಕೆ ಅದಕ್ಕೆ ಬೀಜ ಅಂತಾರೆ.
ಹೆಂಗೆ ಉದ್ದ ಬೇಕು?
ಹಾಂ, ರಗಡ.
ಭಾಳ ಉದ್ದ ಕೊರೋದಿಲ್ಲ ನಾ.
ಭಾಳ ಉದ್ದ ಕೊರದ್ರೆ ಉಪಯೋಗ ಕಾಕ. ಅಡ್ಡ ಬೀಳ್ತೈತದ.
ಲಾವಣಿ ಮಾಡಕ್ಕೆ ಬರೋಲ್ಲ. ನಮ್ಮ ನೇಮ್ ಎಟ್ಟೈತಿ ನೋಡಿ ಇದು.
ಹಾಂ.
ಎಷ್ಟು ಗಣಿಕೆ ಹೊಂಟಬೇಕ್ರಿ?
ಇದು ನೋಡಿ, ಮುಗಿ ನೋಡಿ, ಇಟ್ಟು ಇಟ್ಟು ಕುಣಿತರ ಮುಗೀತು.
ಹ್ಞೂ.
ಇದಾದ್ರೂ ಉದ್ದ ಆದಿ ಜನ ನೋಡಿ.
ಹ್ಞೂ, ಉದ್ದ ಆಯ್ತು.
ಅಂದ್ರೆ ನಿಮಗೆ ನೋಡಿ, ಇದು ಇಟ್ಟ ಬೇಕನ್ನ, ಇದು ಏನೂ ಉಪಯೋಗ ಇಲ್ಲ.
ಹಾಂ, ಎಷ್ಟು?
ಇಟ್ಟ ಕೊರಿ, ನಿಮಗೂ ಹತ್ತಾಗ ಚಲೋ.
ಹಾಂ, ಮಾ ಬರೋಬರಿ.
ಮತ್ತು ಭಾಳ ಉದ್ದ ಮ್ಯಾಗ ಬಿಟ್ಟೆ ನೀವು
ಹಾಂ
ಹ್ಞೂ.
ಸ್ವಲ್ಪ ಬೀಳಾಕೈತಿ.
ಹಾಂ
ಅಂದ್ರೆ ಇದು ರೊಳ್ಳ್ಯಾಗ ಬೀಳ್ತೈತಿ.
ಹ್ಞೂ.
ಹಾಂ.
ಇಟ್ಟೇ ಇತ್ತು, ಬ- ಇದು ಬೀಳಾಗಿಲ್ಲ ಒಟ್ಟು.
ಎಷ್ಟು ಗಂಟೆ ಅದ ನೋಡು.
ನೋಡ್ಲ, ಏಕ್ ದೋನ್ ತೀನ್ ಚಾರ್.
ಐದು ಗಂಟೆ.
ಇದನ್ನ ಹಿಡಿದು ಐದು ಆತಾವು. ಇಟ್ಟು ನಿಲ್ತಾವ ಎರಡು ಹಿಂಗೆ ಮೂರು ನೆಲದಾಗ ಹೋತಾವ.
ಸಾಕು ಸಾಕು ಸಾಕು, ಎಟ್ಟ ಮಾ.
ಭಾಳ ಉದ್ದ ಕೊರೋದಿಲ್ಲ.
ಓದ್ಕೊದ್ರು.
ಯಾರು ಸುಮ್ಮ ಏನು ಇವು ಅಟ್ಟ ತಗೋದು.
ಹ್ಞೂ, ಯಾವ?
ಇವು ಹಳಿ ಬಳ್ಳಿ ಇದಾವ, ಅಟ್ಟ ಕೊರೋದು.
ಹಾಂ, ಮ್ಯಾಗಿನ ಒಟ್ಟ.
ಹಾಂ, ಇದು ನೋಡಿ, ಇದು ಇದು ತಗೋದಿಲ್ಲ, ಇದು.
ಹ್ಞೂ.
ಇದು ಪಾಳೆ ಐತಿ.
ಹ್ಞೂ.
ಇದು ಬಿಡೋದು,
ಹಾಂ
ಹಾಂ.
ಇವು ಅಡ್ಡ ತಗೋದು.
ಹಾಂ, ಇವೆರಡ ಮೇನ್.
ಹಾಂ, ಇವು ಅಡ್ಡ ತಗೋದು.
ಅವನ್ ಜರ ತೋರ್ಸ್ರಿ ಕೊರ್.
ನಿಮ್ಗೇನು ಉದ್ದ ಬೇಕು, ಉದ್ದ ಕೊಯ್ತೇವೆ ಖರೆ, ಏನು ಉಪಯೋಗ ಇಲ್ಲ ನಾ.
ಹಾಂ ಹಾಂ, ಬರೋಬರಿ ಐತೆ ಅದು.
ಇದೆಲ್ಲ ಹಾಂ, ನಾವೆಲ್ಲ ಮಾಡೇ
ಮಾಪ್ ನಿನ್ನ ಮಾ ಬರೋಬರಿ.
ಭಾಳ ಆಯ್ತು ಇಟ್ ಬರಬ್ರಿ.
ಇಲ್ಲ. ಬರೋಬ್ಬರ ಐತಣ್ಣ ಇದು. ಇದು ನೆಲದಾಗ ಕುಂಡತಾವ ಮೂರು ಗಂಟೆಗೆ.
ಹಾಂ.
ನಮ್ದು ಮಾಪ ಐತೆ.
ಹಾಂ ಹಾಂ.
ನಿಮ್ದೇನು ಲುಸ್ಕಾನ್ ಮಾಡೋರ್ದೇನು? ಏನು ನೀವು ಪೊಕಟು ಹೇಳಿದ್ರಿ ಒಂದನ ಖರೆ, ಹೆಚ್ಚು ಕೊರದು ಉಪಯೋಗ ಇಲ್ಲ. ಇದ ಲಾವಣಿ ಹೆಂಗೆ ಆತಿದ್ ನೋಡು, ಮತ್ತು ಉದ್ದ ಹಚ್ಚಿ ಬಿ ನೋಡು.
ನೋಡ್ರಿ, ಹಿಂಗೆ ನಾಲ್ಕು ಗಣಿಕೆ ಹೊಡ್ತಿದ್ದ ಚಲೋ.
ಅದಕ್ಕೆ ಯಾನ್ ಆಗುಲ್ಲ ನಾ ಗಪ್ ಪುಣ್ಯ.
ಎಷ್ಟು ಉದ್ದಿರ್ತೈತೆ. ಈ ರೀತಿ ಗೋಡೆ ಮಾಡ್ಕೋದ ಬೋರ್ಪಲ್ಲಿ ಹಡ್ಡಿ ಅದಾದ ಕೂಡಲೇ. ನಮಸ್ಕಾರ ಸ್ನೇಹಿತರೆ, ಈ ರೀತಿ ಚೇರಿ ತಗೋಬೇಕದ. ಎರಡು ಪುಟ್ಕ ಒಂದೊಂದು ತಕೋತ ಹೋಗ್ಬೇಕು. ಮತ್ತು ಎರಡು ಬಳ್ಳಿ ಹಚ್ಕೋತ ಹೊಂಟಿದೆವು ಎರಡು ಪುಟ್ಕ. ಈ ರೀತಿ ಚೇರೆ ತಗೋಬೇಕು. ಎರಡು ಪುಟ್ ಇರ್ತದ ಕೊರ್ಪಿಲಿ.
ಚೆರೆದಾಗ ಈ ರೀತಿ ಬಳ್ಳಿ ಹಚ್ಕೋಬೇಕು. ಬಳ್ಳಿ ಹಚ್ಚೋತ್ನ್ಯಾಗ ಕಲ್ಲೆಲ್ಲ ಸರ್ಸೋದಿಲ್ಲ, ಮತ್ತು ಮಣ್ಣು ಸೂಕ್ಷ್ಮ ಮಣ್ಣು ಮಣ್ಣು ಆಟ ಸಾವ್ಕಾಶ ಸರ್ಸೋದ. ಅದಾದ ಕೂಡಲೇ ಗಚ್ಚಿ ಕುಣಿಸೋ ಸಂಬಂಧ ಅದ್ರ ಮ್ಯಾಲೆ ತುಳಿತಾರೆ ಭೀ ಅದ್ರ ಬಳ್ಳಿ ಗಚ್ಚಿ ಹಿಡಿತೈತಿ. ಅದು ಬಳ್ಳಿ ಹಚ್ಚಿ ಆದ ಅದ್ರದ್ದು ನೀರು ಹಸಿ ಐತೆನಿಲ್ಲ ನೋಡ್ಕೋತಿರ್ಬೇಕು, ಒಣಗೋಗ್ಬಿಡ್ಬಾರ್ದು. ಯಾಕಂದ್ರೆ ಮಳೆ ಇತ್ತಂದ್ರೆ ನೀರು ಬಿಡಕತ್ತಲ್ಲ, ಆದ್ರೆ ಬಿಸಿಲು ಹೆಚ್ಚು ಬೀಳಕೈತಂದ್ರೆ ನೀರು ಬಿಟ್ಕೊಂಡು ಅದ್ರ ಡ್ರಿಪ್ ಎಲ್ಲ ಇಟ್ಕೊಂಡು ಗಾರ್ ಬಿಡಿಸ್ಬೇಕು. ಇಲ್ಲಾರ ಬಳ್ಳಿ ಒಣಗಿ ಹೋತೈತಿ. ಬಳ್ಳಿ ಹಚ್ಚಿರ್ತೇವೆ ಅದ ಅದನ್ನು ಹಸಿ ಇಟ್ಕೋಬೇಕು. ಒಂದು ಹೊಮಿಕ್ ಆ್ಯಸಿಡ್ ಎಲ್ಲ ಬಿಟ್ಕೊಂಡು ಅದನ್ನು ಪೈಲ ಬೆಳೆಸೋದು ವಿಚಾರ ಮಾಡಬೇಕು. ಬಳ್ಳಿ ಹೂವು ಮೂರು ದಿವಸ ಆಯಿತು ಹರಿತ ಸಂಜೆಕ ತೋಸಿ ತೋಸಿ ಇಟ್ಟಿದ್ದೆವು. ಯಾಕಂದ್ರೆ ಮಳೆ ಕಂಟಿನ್ಯೂಸ್ ಬೀಳಕತ್ತಿತ್ತು. ಅದರ ಸಂಬಂಧ ನೋಡ್ರಿ ಯಾವ ರೀತಿ ಐತೆ ಅಂತ, ಹಲಕೆಲ್ಲ ಹೆಂಗೆ ಬಿಟ್ಟಿದೆ ಅಂತ.
ಆತು ಹಚ್ಚ.
ಈ ರೀತಿ ತೊಳ್ಕೊತ ಹೋಗೋದು ಸ್ನೇಹಿತರೆ, ಗಚ್ಚಿಕೊಂಡಿದ ಬೇರೆ ಬಳ್ಳಿ ಬೇರೆ ಹಿಡಿಬೇಕಂದ್ರೆ ಈ ರೀತಿ ತೊಳ್ಕೊತ ಹೋಗ್ಬೇಕು.
ಹೆಂಗ ನನ್ನ ನೀರು ಬಿಡ್ತೈತಿ, ಜಗತ್ ಮ್ಯಾಲ ಬರ್ತೈತಿ ಮೊಣಕಾಲ್ ಮ್ಯಾಲ. ತುಳ್ಕೋತ ಬಾ ಎಟಕು. ಹಾಂ.
ಈ ರೀತಿ ನೀರು ಉಣಿಸೋದು ಇರ್ತೈತಿ. ಕಾಲು ಬಿಡ್ಕೋತ ಅದಕ್ಕೆ ನೀರೆಲ್ಲ ಹತ್ಬೇಕು ಹಂಗೆ. ಈ ರೀತಿ ನೀರು ಉಣಿಸ್ಕೋತ ಹೋಗೋದು ಇರ್ತೈತಿ. ಈಗ ನಾಲ್ಕು ಮುಂದೆ ಹಚ್ಚಿದೆವು, ಇನ್ನು ಮತ್ತೆ ಹೊಸ ತಂದು ಹಚ್ಚಾರ್ದೆವು ಬಳ್ಳಿ. ನಮಸ್ಕಾರ ಸ್ನೇಹಿತರೆ, ಇಂದು ನೀರು ಉಣಿಸ್ತಾ ಇದ್ದೀವಿ. ಎಲೆ ಬಳ್ಳಿ ಹಚ್ಚಿದೇವು. ಅದಕ್ಕೆ ರೇನ್ ಡ್ರಿಪ್ ಇದು ಹಚ್ಚಿದ್ದು ಖರೆ, ಅಟ್ ನೀರನ್ನ ನೆಟ್ಟಿಗೆ ಬಳ್ಳಿ ಅಂತ ಚಾರ್ಜ್ ಆಗುಲಾಗಿತ್ತು. ಅಟ್ಟ ಅಷ್ಟು ಅನ್ನ ಆಗಿಲ್ಲ ಅನ್ನ ರೇನ್ ಡ್ರಿಪ್ ಬಿಟ್ಟ ಈಗ ಮತ್ತೆ ನೀರು ಉಣ್ಸೋದೆವು. ಬಜ್ಕೋತ ನೀರು ಉಣ್ಸೋದು ಇರ್ತೈತಿ. ನೋಡ್ಬೋದು ನೀವು, ಆ ಕಡೆ ಎಲ್ಲ ನೀರು ಉಣ್ಸಿದ್ವಿ. ಈಗ ಈ ಜರ ಜರ ಚಾರ್ಜ ಆಗೈತಿ ಬಳ್ಳಿ ಹಚ್ಚಿದ್ದ. ಅದಾದ ಕೂಡಲೇ ಈ ಕಡೆ ಹಚ್ಚಿದ್ದೆಲ್ಲ ಲಾಗು ಆಗಿದವು, ನೋಡ್ಬೋದು ನೀವು. ರೇನ್ ಡ್ರಿಪ್ ಐತಿ, ರೇನ್ ಡ್ರಿಪ್ ಸಿಸ್ಟಮ್ ಐತಿ ಚಾಲು. ನೀರು ಇಲ್ಲಿಂದ ಬರ್ತೈತಿ. ಇಲ್ಲಿ ಮಕ್ಕದವು, ಇಲ್ಲಿ ಮಕ್ಕ ತಿರೋದ ನೀರು ಹೋದಿತ್ತು. ಮತ್ತು ಹಂಗೆ ಇದು ಈ ಕಡೆ ಇದಕ್ಕೆ ಬಂದಾದೈತಿ. ನೀರು ಉಣಿಸ್ಕೊಂಡ ಇದು ಹೊಮಿಕ್ ಆ್ಯಸಿಡ್ ಬಿಡೋದ ಈ ಥರ ಮ್ಯಾಗ ಬೇರಿನ ಔಷಧ. ಮಳೆ ಹಚ್ಚ ಬಿಡೋಣ ನುಗ್ಗಿ ಇದ್ದದೆಲ್ಲ ಅದು ಮಳೆ ಹತ್ತಿ ಹೋಗೈತಿ. ಅಂದ್ರೆ ಗಿಡ ಹೋಗಿದಾವು ಮತ್ತು ಚಗಚಿ ಗಿಡದ ಅಟ್ಟ ಉಳ್ದವು. ಈಗ ಈಗ ಮತ್ತೆ ನುಗ್ಗಿ ಮತ್ತು ಚಗಚಿ ಹಾಕಾರ್ದೆವು.